Hi friends, good morning, back to my new blog. Already ಗ್ಯಾಸ್ನಾಗ ಏನಿ ಗ್ಯಾಸ್ನಾಗ ಇಷ್ಟು ಮಟ್ಟ ಕೆಲಸ ಇತ್ತು, ಕೆಲಸ ಎಲ್ಲ ಮುಗಿಸಿದ್ವಿ. ಚಾಚಾ ನಾಷ್ಟ ಮಾಡಿ ಬರಕ್ ಹೋಗೈತಿ, ಇವಾಗ ಕೂತ್ತೀನಿ. ಸೊ ನಾಷ್ಟ ಮಾಡ್ಕೊಂಡು ಗ್ಯಾರೇಜ್ ಬಂದೆ. ನಮ್ಮ ಕಸ್ಟಮರ್ ಒಬ್ರು ಟೈರ್ ಬೇಕಂದ್ರು ಟ್ಯೂಬ್ಲೆಸ್ ಸಿಟಿಗೆ, ಅದು ಎರಡು ಟೈರ್ ತಂದಿವಿ.
ಅದೇ ಬೇರೆ.
ಟೈರ್ ತೋರಿಸಿ ನೋಡ್ರಿ ಇಲ್ಲಿ. ಸೆಕೆಂಡ್ ಹ್ಯಾಂಡ್ ಟೈರ್ ಕೇಸಿಂಗು, ಒಂದು ಪಂಚರ್ ಏನು ಇಲ್ಲ ಇದೆ.
ಹಾಕಿನ್ ನೋಡ್ರಿ ಎಲ್ಲ ಆ ಕಡೆನೂ
M R F tyre, original casing, button ಗಿಟನ್ ಹೊಡೆದವಂತೂ ಅಲ್ಲ.
ಹಾಂ, ಸರಿ ಮಾಡೀನಿ ತಗೋರಿ. ಹ್ಞೂ ಸರ್, ನಾ ಎಲ್ಲ ಸರಿ.
ಎರಡು ಟೈರ್,
ಹಾಂ ರೀ.
ರೇರ್ ಗೀರ್ ಕಟ್ ಗಿಟ್ ಏನಿಲ್ಲ, ಒಂದು ಪಂಚರ್ ಇಲ್ಲ, ಟ್ಯೂಬ್ಲೆಸ್.
ಅದ ರೀ. ಎರಡು ಪಂಚರ್ ಅದಾವ ರೀ.
ಎರಡು ಟೈರ್ ಅಣ್ಣ ಒಂದ್ ಟೈರ್ ಬೇಕಂತ ಹೇಳ್ತೀವಿ, ಎರಡು ಚೆನ್ನಾಗಿರೋ ನೋಡಿ, ಎರಡು ತಗೊಂತಿದ್ದಾರೆ. ಹಾಗೆ ನಮ್ಮ ಹತ್ರ ನಿಮ್ಗೆ ಯಾವ ಟೈರ್ ಬೇಕಾದಾದ್ರೂ ಸಿಕ್ಕುತ್ತೆ. ಟೂ ವೀಲರ್, ಫೋರ್ ವೀಲರ್ ಎಲ್ಲ ಸಿಗುತ್ತೆ ಟೈರ್, ಕಾರಿಂದ ಸಿಗುತ್ತೆ, ತೋರಿಸಿದಲ್ಲ. ಬಟ್ ಕೇಸಿಂಗ್ ಟೈರ್ ಒರಿಜಿನಲ್, ಮತ್ತ ಬಟನ್ ಗಿಟನ್ ನೋಡ್ದವಂತೂ ಅಲ್ಲ, ಚೆನ್ನಾಗಿರೋ tyre M R F. So ಇವಾಗ ಮನೆಗೆ ಊಟಕ್ಕೆ ಬಂದೆ. ಊಟಕ್ಕೆ ಬಂದ್ರೆ ಅಮ್ಮ ಮಾರ್ಕೆಟ್ ಹೋಗ್ಬೇಕಂತ ಹೇಳ್ತು ವೇಟ್ ಮಾಡ್ತಿದ್ದೆ. ನಮ್ಮ ಬರಾಕತ್ತೈತೆ, ಓ ಮಾರ್ಕೆಟ್ ಹೋಗ್ಬೇಕು ಬರೋಣ. ಅಮ್ಮ ಮಾರ್ಕೆಟಿಗೆ ಬಿಟ್ಟು ಬಂದೆ. ಮಾರ್ಕೆಟಿಗೆ ಬಿಟ್ಟು ರಿಟರ್ನ್ ಗ್ಯಾರೇಜಿಗೆ ಹೋಗೋಣ. ಈಗ ಹೋಗ್ಬೇಕಾರ ಪೆಟ್ರೋಲ್ಸು ಗಾಡಿ ಕಮ್ಮಿ ಇತ್ತು, ಹಾಗಾಗಿ ಪೆಟ್ರೋಲ್ ಹಾಕ್ಸ್ಕೊಂಡು ಹೋಗೋಣ. ಪೆಟ್ರೋಲ್ ಬಂಕ್ ಇಲ್ಲದೆ ಮತ್ತ ಪೆಟ್ರೋಲ್ ಹಾಕ್ಸ್ಕೊಂಡು ಹೋಗೋಣ. ಪೆಟ್ರೋಲ್ ಬಂಕ್ ಬಂದಿನಿ, ಪೆಟ್ರೋಲ್ ಹಾಕ್ಸ್ಕೊಂಡು ಹೋಗೋಣ. ಜಸ್ಟ್ ಮನೆಗೆ ಬಂದೆ. ಏನ್ ಮಾಡ್ತಿದಾರೆ ನೋಡೋಣ. ಈಗ ಬಂದ್ವಿ, ಇವರೆಲ್ಲ ಹೋಗಿ ಮದ್ವಿಗೆಲ್ಲ ಶಾಪಿಂಗ್ ಮಾಡ್ಕೊಂಡ್ ಬಂದಾರಂತ. ರಿಟರ್ನ್ ಚಾಚಿಂಗ್ ಕರ್ಕೊಂಡ್ ಮನೆಗೆ ಹೊಂಟಿ. ಭಯ, ನಾನಿ, ಚಾಚಿ, ನಾಲ್ಕು ಮಂದಿ. ಇವಾಗ ಚಾಚಿ ಕರ್ಕೊಂಡ್ ಮನೆಗೆ ಬಂದೆ, ಒಳಕ್ ಹೋಗೋಣ. ಚಾಚಿ ಒಳಕ್ ಹೋಗ್ಬೇಕು. ನಮ್ಮ ಐಶಾ ನೋಡ್ರಿ ಇಲ್ಲಿ ನಾಯಿ ಜೊತೆಗೆ ಆಟ ಆಡ್ಕೊಂತ ಕುಂತ. ಮನೆಗ್ ಬಂದ್ವಿ. ಮನ್ಯಾಗ ಅಪ್ಪ ಏನೋ ಮಾಡಕತೈತಿ. ಅಪ್ಪ ಏನ್ ಮಾಡ್ರಿ ಇವತ್ತು ಸಂಡೇ ಸ್ಪೆಷಲ್?
ಇವತ್ತಪ್ಪ ಇವತ್ತು ಹೇಳ್ತಂತ ಒಂದೇ ನಿಮಿಷ,
ಹಾ ಹ್ಮ್ ಹೇಳ್ರಿ.
ಒಂದು ನಿಮಿಷ ತಡಿ.
ಎಲ್ಲ ಅಡ್ಗಿ ರೆಡಿ ಮಾಡಿ ಇಟ್ಟಂಗ್ ಕಾಣ್ತಾರ. ಏನ್ ಮಾಡಿರ ಗೊತ್ತಿಲ್ಲ, ಕೇಳ. ಏನ್ ಮಾಡ್ರಿ ಇವತ್ತ?
ಮಟನ್ ಸಾರು.
ಮಟನ್ ಸಾರ್, ಸಂಡೇ ಸ್ಪೆಷಲ್ ಇವತ್ತು ಮಟನ್ ಸಾರ್.
ಮಟನ್ ಅಂದ್ರೆ ಕುರಿ ಮಟನ್.
ಕುರಿ ಮಟನ್, ಕುರಿ ಮಟನ್ ಮತ್ತ
ಹ್ಮ್ ಮತ್ತ ಬಿಸಿ ರೊಟ್ಟಿ.
ರೊಟ್ಟಿ, ರೊಟ್ಟಿ ಇವ ಬಿಸಿ ರೊಟ್ಟಿ. ಒಲ್ಯಾಗ ಮಾಡಿದ್ರೆ, ಒಲೆ ಒಲ್ಯಾಗ ಅಂದ್ರ ಒಲಿ ಮ್ಯಾಗ ಬೇಯಿಸಿದ್ದ.
ಹ್ಮ್, ಒಲೆಗ ಮಾಡಿದ್ದು. ಹ್ಮ್ ಮೊನ್ನೆ ಗೊತ್ತೈತಲ್ಲ ರೊಟ್ಟಿ ನಾವು ಗ್ಯಾಸ್ ಮೇಲೆ ರೊಟ್ಟಿ ಮಾಡಲ್ಲ ಯಾವಾಗಾರ ಏನು.
ಹಾ ಹ್ಮ್
ಮತ್ತ ಚಿಕನ್ ಸಾರು,
ಚಿಕನ್ ಸಾರು ಮತ್ತ ರೈಸ್ ಮತ್ತ
ಅನ್ನ, ಚಿಕನ್ ಎಣ್ಣೆ ಖಾರ.
ಹ್ಮ್ ಸಂಡೇ ಸ್ಪೆಷಲ್ ಇವತ್ತು. ಫ್ರೆಂಡ್ಸ್, ಊಟ ಎಲ್ಲ ಆಯ್ತು. ಒಂದು ಬ್ಲಾಗ್ ಇವತ್ತು ಇಲ್ಲಿ ಏನು ಮಾಡ್ತಿದ್ದೀನಿ. Okay friends, bye, good night. ಮತ್ತು ಬೆಳಗಿನ ಬ್ಲಾಗ್ನೇ ಸಿಗ್ತೀನಿ.